Honnavara ತಾಲೂಕಿನ ನಾಗಮ್ಮ ಪ್ರಕಾಶನ ಹೊಳಗದ್ದೆ ಇವರ ಆಶ್ರಯದಲ್ಲಿ ನಡೆದ ಉದ್ಯಮಿ ರತ್ನ ಪ್ರಶಸ್ತಿ ಪುರಸ್ಕೃತ ಮಂಜುನಾಥ್ ಭಟ್ ಅವರನ್ನ ಸುವರ್ಣಗದ್ದೆಯ ಅವರ ಮನೆಯಂಗಳದಲ್ಲಿ ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಡಿಡಿ ಭಟ್ ಸನ್ಮಾನಿಸಿದರು.
ಸನ್ಮಾನಿಸಿ ಬಳಿಕ ಮಾತನಾಡಿದ ಅವರು, ಸಮಾಜಕ್ಕೆ ತನ್ನಿಂದ ಏನನ್ನಾದರೂ ಕೊಡಬೇಕು ಎನ್ನುವ ತುಡಿತವೇ ಮಂಜುನಾಥ್ ಭಟ್ರವರ ಸಾಧನೆಯ ಮೊದಲ ಮೆಟ್ಟಿಲು. ಓರ್ವ ಸಾಧಕನ ಹಿಂದೆ ಕಠಿಣ ಪರಿಶ್ರಮವಿರುತ್ತದೆ. ಶ್ರಮ ಸಂಸ್ಕೃತಿಯ ಜೊತೆಗೆ ಇತರರನ್ನು ಗೌರವಿಸುವ ಉದಾರ ಗುಣಸಂಪನ್ನ ಮಂಜುನಾಥ್ ಭಟ್ರವರಿಗೆ ಈ ಪ್ರಶಸ್ತಿ ಬಂದಿರುವುದು ನಿಜಕ್ಕೂ ಶ್ಲಾಘನೀಯ ಎಂದು ಹೇಳಿದರು.
ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಅದ್ದೂರಿಯಿಂದ ಹೊಳಗದ್ದೆ ಶಾಲೆಯ ಶತಮಾನೋತ್ಸವವನ್ನು ಆಚರಿಸಿದ್ದಾರೆ. ಆ ಸಂದರ್ಭದಲ್ಲಿ ತೆರೆಯ ಮರೆಯಲ್ಲಿ, ಇನ್ನು ಕೆಲವೊಮ್ಮೆ ತೆರೆಯ ಮೇಲೆ ಪ್ರಮುಖ ವ್ಯಕ್ತಿಯಾಗಿ ಅಲ್ಲಿ ಜಿ ಎಸ್ ಭಟ್ರು ಶಿಕ್ಷಕರಾಗಿದ್ದರು. ಹೆಡ್ ಮಾಸ್ಟರ್ ಚಾರ್ಜ್ ಕೂಡ ಇತ್ತು ಅವರ ಹತ್ರ. ಆ ನಂತರ ಅವರ ಆರೋಗ್ಯ ಹಠಾತ್ ಕ್ಷೀಣಿಸಲಿಕ್ಕೆ ಶುರುವಾಯಿತು. ಆಗಲೂ ಕೂಡ ನಮ್ಮದು ನಮ್ಮ ಕುಟುಂಬ ಮತ್ತು ಅವರ ಕುಟುಂಬದೊಂದಿಗೆ ಸಂಬಂಧ ಇನ್ನೂ ಗಟ್ಟಿಗೊಳ್ತಾ ಹೋಯಿತು. ಶ್ರೀಯುತ ಮಂಜುನಾಥ್ ಭಟ್ರ ಎರಡು ಗುಣವಿಶೇಷಗಳನ್ನು ನಾನು ಉಲ್ಲೇಖಿಸಬೇಕು. ಒಂದು ಅಂದರೆ ಅದು ಸೃಜನಶೀಲತೆ. ಬಾಲ್ಯದಲ್ಲಿರುವಾಗಲೇ ಏನಾದರೂ ಹೊಸತನ್ನ ಕಾಣಬೇಕು, ಸಮಾಜಕ್ಕೆ ನನ್ನಿಂದ ಕೊಡುಗೆಯನ್ನು ಕೊಡಬೇಕೆನ್ನುವಂತಹ ತುಡಿತ ಅವರಲ್ಲಿತ್ತು. ಅದು ಬಹುಶಃ ಈ ಮಟ್ಟಕ್ಕೆ ಅವರನ್ನು ತಗೊಂಡಿದೆ. ಎರಡನೇದು ಅಂತ ಹೇಳಿದ್ರೆ ಸ್ಥಿತಪ್ರಜ್ಞತೆ. ಅದನ್ನು ನಾನು ವಿವರಿಸಿ ಹೇಳಬೇಕಾದ ಅಗತ್ಯತೆ ಇಲ್ಲ. ಕಷ್ಟ ಕಾಲದಲ್ಲಿ ಕುಗ್ಲಿಲ್ಲ, ಸಿರಿತನ ಬಂತು ಅಂತ ಹಿಗ್ಲಿಲ್ಲ. ಆ ಒಂದು ದೊಡ್ಡ ಗುಣವನ್ನ ನಾನು ಅವರಲ್ಲಿ ಕಂಡುಕೊಂಡಿದ್ದೆ. ನನಗೆ ಬಂದಂತಹ ಪ್ರಶಸ್ತಿಯನ್ನ ತಾನೊಬ್ಬನೇ ಇಟ್ಕೊಳ್ಳಿಲ್ಲ, ಅವರು ಎಲ್ಲರಿಗೆ ಹಂಚಿದ್ದಾರೆ. ಹಂಚಿ ತಿನ್ನುವಂಥ ಪ್ರವೃತ್ತಿ ಇದೆಯಲ್ಲ, ಅದ್ಭುತವಾದಂತಹ ವ್ಯಕ್ತಿತ್ವ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎನ್ನುವಂತಹ ತತ್ವಕ್ಕೆ ಅಂಟಿಕೊಂಡು ಅವರು ಈ ನೆಲದ, ಈ ಸುತ್ತಲಿನ ಲೋಕಲ್ ಅಂತ ಹೇಳ್ತೇವಲ್ಲ, ಸ್ಥಳೀಯ ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಅನ್ನ ಕೊಟ್ಟಿದ್ದಾರೆ. ಅದು ಅವರಿಂದ ಆದಂತಹ ಮಹತ್ಕಾರ. ಗುರುವಿನ ಅನುಗ್ರಹ, ದೈವಾನುಗ್ರಹ ಅವರ ಮೇಲೆ ಸದಾ ಇರಲಿ. ಅವರ ಉದ್ಯಮ ಇರುವಂತಹ ಶ್ರೀಯುತ ಮಂಜುನಾಥ್ ದಂಪತಿಗಳೇ, ಮಾಧವಕ್ಕನವರೇ ಹಾಗೂ ಶ್ರೀಯುತ ಲಕ್ಷ್ಮೀನಾಯ್ಕರವರೇ, ದೇವೇಂದ್ರ ಅವರೇ, ಪಾಂಡು ಪಟಗಾರ ಅವರೇ, ದೇವಗಿರಿ ಪಂಚಾಯತ ವ್ಯಾಪ್ತಿಯ ವಿವಿಧ ಮುಜರೆಯ ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ಬಹಳ ಮಾತನಾಡೋದಿಲ್ಲ, ಒಂದು ಎರಡು ನಿಮಿಷ ಮಾತಾಡ್ತೇನೆ ಅಷ್ಟೇ. ತಾವೆಲ್ಲ ತಮ್ಮ ಅನಿಸಿಕೆ ಅನುಭವಗಳನ್ನ ಹಂಚಿಕೊಂಡಿದ್ದೀರಿ. ಈ ಸಂದರ್ಭದಲ್ಲಿ ನಾನು ಶ್ರೀಯುತ ಮಂಜುನಾಥ್ ಭಟ್ರನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸೋದಕ್ಕೆ ಬಯಸ್ತೇನೆ. ಇದಕ್ಕೆ ಅವಕಾಶ ಒದಗಿಸಿಕೊಟ್ಟಂತಹ ಕೀರ್ತಿ ಖ್ಯಾತಿ ಶ್ರೀಯುತ ಬಿ ಆರ್ ನಾಯ್ಕ ಸಲ್ವೆ. ಯಾಕೆಂದ್ರೆ ನಾಗಮ್ಮ ಪ್ರಕಾಶನದ ಅಡಿಯಲ್ಲಿ ನಮ್ಮನ್ನೆಲ್ಲ ಅವರು ಒಟ್ಟುಗೂಡಿಸಿದ್ದಾರೆ. ಹಾಗಾಗಿ ನಾನು ಅವರನ್ನ, ಅವರ ಪ್ರಕಾಶನ ಇದೆಯಲ್ಲ ಅದನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಇವತ್ತು ಈ ಒಂದು ಸಂದರ್ಭದಲ್ಲಿ ತಾವೆಲ್ಲ ಇಲ್ಲಿ ಬಂದು ಸೇರಿದ್ದಕ್ಕೆ ಸಮಾಜದ ವಿವಿಧ ಮಜಲುಗಳ ಸಾಮರಸ್ಯ ಎನ್ನುವಂತೆ ನನಗೆ ತೋರ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ. ಹಾಗಾಗಿ ತಮ್ಮನ್ನೆಲ್ಲ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಶ್ರೀಯುತ ಮಂಜುನಾಥ್ ಭಟ್ ಅವರ ಕುಟುಂಬ ಮೊದಲಿನಿಂದ ನಮ್ಮ ಕುಟುಂಬ ಮತ್ತು ಅವರ ಕುಟುಂಬದ ಜೊತೆ ಅವಿನಾಭಾವ ಸಂಬಂಧ ಹೊಂದಿದೆ. ಬಹುಶಃ.
ದೇವಗಿರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಎಸ್ಟಿ ನಾಯ್ಕ್ ಮಾತನಾಡಿ, ಮಂಜುನಾಥ್ ಭಟ್ರವರಿಗೆ ಉದ್ಯಮಿ ರತ್ನ ಪ್ರಶಸ್ತಿ ಬಂದಿರುವುದು ಇಡೀ ನಮ್ಮ ಪಂಚಾಯಿತಿಗೆ ಹೆಮ್ಮೆ ತಂದಿದೆ. ಹೊಳೆಗದ್ದೆ ಹಾಗೂ ಸುತ್ತಮುತ್ತಲಿನ ಹಲವು ಕುಟುಂಬದ ಜನರಿಗೆ ಉದ್ಯೋಗ ಒದಗಿಸಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಇನ್ನಷ್ಟು ಪ್ರಶಸ್ತಿ ಪುರಸ್ಕಾರಗಳು ಅವರನ್ನರಸಿ ಬರಲಿ ಎಂದರು.
ಉದ್ಯಮಿ ರತ್ನ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ಮಂಜುನಾಥ್ ಭಟ್ ಅವರಿಗೆ ನಮ್ಮ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರ ಪರವಾಗಿ ಹಾಗೂ ದೇವಗಿರಿ ಪಂಚಾಯತ್ದ ಎಲ್ಲ ಜನರ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ದೇವರು ಅವರ ಭವಿಷ್ಯದಲ್ಲಿ ಮುಂದಿನ ದಿನಗಳಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನ ಸಿಗುವಂತಾಗ್ಲಿ, ಆ ದಿಶೆಯಲ್ಲಿ ಅವರ ಪ್ರಯತ್ನಗಳು ಇರ್ಲಿ. ಆ ಅವರು ನಂಬಿರ್ತಕ್ಕಂಥ ಗುರುಗಳ ರಾಘವೇಶ್ವರ ಸ್ವಾಮಿಯವರ ಆಶೀರ್ವಾದ ಅವ್ರ ಮೇಲೆ ಸದಾ ಇರ್ಲಿ.
ನಮ್ಮ ಊರಿಗೆ, ನಮ್ಮ ಪಂಚಾಯತಕ್ಕೆ, ನಮಗೆಲ್ಲರಿಗೂ ಸಹ ಅವರು ಬೆಳೆದ್ರೆ ಹೆಮ್ಮೆ ಹೇಳ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಅವಕಾಶಕ್ಕಾಗಿ ತಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ.
ಪ್ರಶಸ್ತಿ ಪುರಸ್ಕೃತ ಸ್ವರ್ಣ ಲ್ಯಾಟೆಕ್ಸ್ ಮಾಲೀಕ ಮಂಜುನಾಥ್ ಭಟ್ ಮಾತನಾಡಿ, ಊರಿನವರಿಂದ ಪಡೆದ ಪ್ರಶಸ್ತಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಈ ಪ್ರಶಸ್ತಿಯನ್ನು ನನ್ನ ಕಂಪನಿಯ ಎಲ್ಲ ನೌಕರರಿಗೆ ಅರ್ಪಿಸುತ್ತೇನೆ. ಜೀವನದಲ್ಲಿ ಎದುರಾದ ಸಮಸ್ಯೆಗಳನ್ನು ಪರಿಹರಿಸುವ ಎದೆಗಾರಿಕೆಯೊಂದಿಗೆ ಮುನ್ನಡೆದಾಗ ಮಾತ್ರ ನಮ್ಮ ಗುರಿ ಮುಟ್ಟಿ ನಾವು ಬಯಸಿದ್ದನ್ನು ಪಡೆಯಬಹುದು. ಪ್ರೀತಿ ವಿಶ್ವಾಸದಿಂದ ಇಟ್ಟ ಹೆಜ್ಜೆ ಬದುಕಿನ ದಿಕ್ಕನ್ನೇ ಬದಲಾಯಿಸಲು ಸಾಧ್ಯ ಎಂದರು.
ತೊಂಬತ್ತೊಂಬತ್ತು ಎರಡ್ ಸಾವಿರ ಎರಡ್ ಸಾವಿರದ ಇಸ್ವಿಯಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತೈದು ವರ್ಷ ಆಯ್ತು ಅಂತ ಹೇಳ್ಬೋದು. ಆ ಸ್ಟಾರ್ಟಿಂಗ್ ಮಾಡಿದ್ ಹೇಗೆ ಅಂತಂದ್ರೆ, ಆ, ಆವಾಗ ಇನ್ಸ್ಪಿರೇಷನ್ ಹೇಗೆ ಅಂದ್ರೆ ಹೊಸ್ತು ಮಾಡ್ಬೇಕು ಅಂತ ಶೆಟ್ಲಿ ಮಾಡ್ತಿದ್ದೆ ನಾನು. ನನಗೆ ಎಲ್ರಿಗೂ ಜನರಿಗೆ ಗೊತ್ತಿದೆ, ಇಲ್ಲಿ ಪ್ರೌನ್ ಕಲ್ಚರ್ ಅಂತ ಇಲ್ಲೆಲ್ಲ ಮಾಡ್ಕೊಂಡು ಅಲ್ಲಿ ಮಾಡ್ಕೋತಾ ಇದ್ದೆ. ಆ ನಂತರ ಆವಾಗ ಹೊಸದಾಗಿ ಗ್ಲೌ ಏನು ಹೊಸ್ತು ಮಾಡ್ಬೇಕು ಅಂತ ಅನ್ನಿಸ್ತು. ಅವಾಗೆಲ್ಲ ಗೆರ್ವಿ ಫ್ಯಾಕ್ಟ್ರಿ ಮಾಡು ಅಂತಂದ್ರು. ಆವಾಗ ಗೆರ್ವಿ ಫ್ಯಾಕ್ಟ್ರಿ ಇದ್ದದ್ದನ್ನೇ ಬಿಟ್ಟು ಏನೋ ಹೊಸ್ತು ಮಾಡುವ ಅಂತ ಬಂತು. ಹೊಸ್ತು ಮಾಡ್ಲಿಕ್ಕೆ ಹೊಂಟಾಗ ಕಂಡಿದ್ದು surgical gloves. Surgical gloves unit ನೋಡಿದ್ದಾಗಿತ್ತು ಬೆಂಗಳೂರಲ್ಲಿ ಒಂದ್ಸರಿ, ಮಾಡ್ಬೋದೇನ ಅಂತ ಅನ್ನಿಸ್ತು. ಹ್ಯೂಜ್ ಒನ್ ಅಂದ್ರೆ ಆ ಕೋಟಿಗಟ್ಟಲೆ ದುಡ್ಡು ಬೇಕಪ್ಪ, ನಮ್ಮ ಹತ್ರ ಎಲ್ಲ ಆಗುದಲ್ಲ ಅದು. ಯಾಕೆಂದ್ರೆ ಆ ಸಂದರ್ಭದಲ್ಲಿ ಅಪ್ಪ ತೀರ್ಕೊಳ್ತಾ ಇದ್ರು, ತೀರ್ಕೊಂಡಿದ್ರು ಮಾತ್ರ, ಮತ್ತು ಸುಲಭ ಇರಲಿಲ್ಲ ಯಾವುದು ಕೂಡ ಜೀವನ. ಆ, ಹಾಗಾಗಿ ಆ ಸಂದರ್ಭದಲ್ಲಿ ಶುರು ಮಾಡಿದಾಯ್ತು. ಒಂದು ಮೊದಲ ಜೀವನ ಪೂರ್ತಿ ಇಲ್ಲಿವರೆಗೆ ಮಾಡಿದ್ದೇನು ಅಂದ್ರೆ ಸಾಲ ಮಾಡಿದ್ದು ತೀರ್ಸಿದ್ದು, ಸಾಲ ಮಾಡಿದ್ದು ತೀರ್ಸಿದ್ದು ಆಗ್ತಾ ಇದೆ ಅಂತ. ಹೆಚ್ಚು ಕಡಿಮೆ ಇಪ್ಪತ್ತೈದು ವರ್ಷಗಳಲ್ಲಿ ಒಂದು ಆರೇಳು ಸರಿ ಸಾಲ ಮಾಡಿದ್ದು, ಮೂರುವರೆ ಲಕ್ಷ ಶುರು ಮಾಡಿ ಐದು ಕೋಟಿವರೆಗೆ ಸಾಲ ಮಾಡಿದ್ದು ತೀರಿಸ್ತಾ ಇರೋದು, ಅದೇ ಆಗೋಗಿದೆ ಜೀವನಗಳು ಹೆಚ್ಚಿನ ಸರಿ. ಹಾಗಾಗಿ ಆವಾಗ ಒಂದು ಕುರುಡನೊಂದು ಮರ ಮಾಡೋ ಗ್ಲೌಸ್ ಅನ್ನ ಡಿಪ್ ಎರಡು ಬಕೆಟ್ ಇಟ್ಕೊಂಡು ಶುರು ಮಾಡಿದ್ವಿ. ಎರಡು ಬಕೆಟ್, ಒಂದ್ರಲ್ಲಿ ರಬ್ಬರ್, ಇನ್ನೊಂದು ಕೊಯಾಗ್ಲೆಂಟ್ ಅಂತ. ಅದನ್ನಲ್ಲಿ ನಾವು ಅದ್ರಲ್ಲಿ ಮುಳುಸ್ಕೋಬೇಕಾಗಿತ್ತು. ಇನ್ನು ಮುಡ್ಕುಳಿಲಿ ಮಾಡ್ತಾ ಇದ್ದಾರೆ ಅದನ್ನೀಗ ಹೆಚ್ಚು ಕಡಿಮೆ. ಹೌದು, ನಿಮ್ಗೆ ನೋಡಿದ್ದೀನಿ ಅದನ್ನ. ಅದೇ ಯೂನಿಟ್ ಅನ್ನ ಮುಡ್ಕುಳಿ ಸುರೇಶ್ ಅನ್ನಂಗೆ ನಾನು ಮಾಡ್ಕೊಟ್ಟೆ. ಅವ್ರ ಕೆಲವು ದಪ್ಪ ಗ್ಲೌಸ್ ಅನ್ನು ಮಾಡುವಾಗ ಅಲ್ಲೇ ಮಾಡ್ತಾ ಇದೀವಿ ನಾವು ಈಗಲೂ ಕೂಡ. ಆ ಯೂನಿಟ್ ಇದೆಯಲ್ಲ, ಆ ಯೂನಿಟ್ ಅದಕ್ಕೂ ಚಿಕ್ಕ ಯೂನಿಟ್, ಅಷ್ಟು ದೊಡ್ಡದು ಅಲ್ಲಾಗಿತ್ತು. ಇಲ್ಲಿ ನಾವು ಇಲ್ಲಿ ಶೆಟ್ಲಿ ಮಾಡಿದಾಗ ಅವಾಗ ರಾಜು, ಗೋಪಿ, ಗೋವಿಂದ ಮೂರ್ ಜನ ಅಲ್ಲ, ಹೌದು ಅಲ್ಲೇ ಆ ಗೋಗ್ರೀನ್ ಇತ್ತಲ್ಲ, ಗೋಗ್ರೀನ್ ಇದ್ದಲ್ಲಿ ಆ ಚೌಕದಲ್ಲಿ ನಾವು ಶೆಟ್ಲಿಗೆ ಅಂತ ಒಂದ್ ಸಣ್ಣ ಶೆಡ್ ಹಾಕೊಂಡಿದ್ವಿ. ಶೆಟ್ಲಿ ಎಲ್ಲ ಫೀಡ್ ಇಟ್ಕೊಳ್ಳಿಕ್ಕೆ ಬಾಕಿದಕ್ಕೆಲ್ಲ ಅಂತ ಅಲ್ಲೇ ಸ್ಟಾರ್ಟ್ ಮಾಡಿದ್ದು. ಅದಾದ್ಮೇಲೆ ಆ ಅದು ಆವಾಗ ಒಂದು ದಿವ್ಸಕ್ಕೊಂದು ಎರಡ್ ನೂರು ಜೊತೆ ಆಗ್ತಿತ್ತು. ಹ್ಮ್ ಫಸ್ಟ್ ಅರವತ್ ಜೊತೆ, ನಂತರ ಎರಡ್ ನೂರು ಜೊತೆ, ನಂತರ ನೈಟ್ ಕೂಡ ಒಂದು ಪ್ಲಾನ್ ಮಾಡಿದ್ವಿ, ನೈಟ್ ಅಲ್ಲಿ ಒಂದ್ ನೂರ್ ಪೇರ್ ಮಾಡೋದು ಅಂತ. ಅವಾಗ ಮುನ್ನೂರು ಜೊತೆಗೆ ಹೋದ್ವಿ. ಅದಾದ್ಮೇಲೆ ಎರಡ್ ಸಾವಿರದ ಎಂಟರಲ್ಲಿ ಇಲ್ಲಿ ತಗೊಂಬಂದ್ವಿ. ಇಲ್ಲಿ ಅವಾಗ ಸೆಮಿ ಆಟೋಮೆಟಿಕ್ ಆಗಿ ಮಾಡಿದ್ವಿ. ಸೆಮಿ ಆಟೋಮೆಟಿಕ್ ಅಂತಂದ್ರೆ ಡಿಪ್ಪಿಂಗ್ ಎಲ್ಲ ಆಟೋಮೆಟಿಕ್, ತೆಗೆದು ಅಲ್ಲಿಂದ ತೆಗೆದು ಡ್ರೈಯರ್ಲಿ ಇಡುದು, ಒಣಗಿಸುದು. ರಾತ್ರಿ ರಾತ್ರಿ ಇಟ್ಟೋಗುದು, ಬೆಳಗಾವಲ್ಲಿ ಒಣಕೊಂಡು ಒಣಕೊಂಡಿರುತ್ತೆ, ಬೆಳಿಗ್ಗೆ ಬಂದು ತೆಗೆಯೋದು. ಆ ತರ ಸಿಸ್ಟಮ್ ಸ್ಟಾರ್ಟ್ ಮಾಡಿದ್ವಿ. ಆವಾಗ ದಿವಸಕ್ಕೊಂದು ಮುನ್ನೂರೈವತ್ತು ನಾಲ್ಕುನೂರು ಜೊತೆ ಅಲ್ಲ, ನಾಲ್ಕುನೂರು ಜೊತೆವರೆಗೆ ಹೋಗ್ತಿತ್ತು ಅವಾಗ. ಅದು ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಆಟೋಮೇಷನ್ ಮಾಡ್ಬೇಕು, ಒಂದು ಐದು ಸಾವಿರ ಪೇರ್ ಮಾಡ್ಬೇಕು ಅನ್ನೋ ಒಂದು ಹಿಂಗ್ ಬಂತು. ಯಾಕೆಂದ್ರೆ ಆ ಟೈಮಲ್ಲಿ ಚೈನಾದ ಪ್ರಾಡಕ್ಟ್ಗಳು ತುಂಬಾ ನಮ್ಮ ದೇಶಕ್ಕೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಅದ್ರ ಮುಂದೆ ನಾವು ಕಾಂಪೀಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸ್ತು ಇರೋ ಪ್ರಾಡಕ್ಟ್ ಅನ್ನು ಇಟ್ಕೊಂಡು. ಆವಾಗ ಏನ್ ಮಾಡಿದ್ರೆ ಒಂದು ಸೆಮಿ ಆಟೋಮೆಟಿಕ್ ಟೈಪ್ ಅಲ್ಲಿ ಮಾಡುವ ಅಂತ ವಿಚಾರ ಬಂದಿದ್ದು. ಆವಾಗ ಸೆಮಿ ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಮಾಡಿದ್ವು. ಸೆಮಿ ಅಲ್ಲ ಸಾರಿ ಆಟೋಮೇಷನ್ಗೆ ಹೋಗುವ ಅಂತ ಬಂತು. ಐದು ಸಾವಿರ ಪೇರ್ ಅಂತ ಹೇಳಿದ್ದು. ಅದು ಹೋಗಿದ್ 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 ಎಲ್ಲಿಗೆ ಹೋಯ್ತು ಅಂದ್ರೆ ಇಪ್ಪತ್ತೈದು ಸಾವಿರ ಪೇರ್ ಒಂದು ಯೂನಿಟ್ ಆಯ್ತು ಅದು ಆವಾಗ. ಆ, ಅದಾದ್ಮೇಲೆ ಆ, ಗಪ್ಪತಣ್ಣ ಬಂದ ಅವಾಗ ಅಂದ್ರೆ ಎಲ್ಲರೂ ಏನಾಯ್ತು, ಅದು ನಮ್ಮ ಟೀಮ್ ದೊಡ್ಡ ಆಯ್ತು, ಸ್ಟ್ರೆಂತ್ ಬಂತು, ಟೀಮಿಗೆ ತಾಕತ್ ಬಂತು. ಯಾಕೆಂದ್ರೆ ಆ, ಒಂದು ಟೀಮಿಗೆ ಅದು ಬೆಳೀತಾ ಹೋದಾಗೆ ಸಾಮರ್ಥ್ಯ ಇರುವಂತವ್ರನ್ನ ಜೋಡಿಸ್ಕೊಳ್ಳುವಂತದ್ದು ಒಂದು ಸಂಸ್ಥೆಗೆ ಬರ್ತದೆ, ಆ ಸಂಸ್ಥೆನೂ ಬೆಳೀತದೆ. ಆ ಸ- ಸ- ಒಟ್ಟಿಗೆ ಇರುವಂತವ್ರ ಸಾಮರ್ಥ್ಯ ಇದೆಯಲ್ಲ ಪೂರ್ತಿಯಾಗಿ ಆ ಸಂಸ್ಥೆ ಬೆಳೆ- ಬೆಳೆಸ್ಲಿಕ್ಕೆ ಅವಕಾಶ ಆಗ್ತದೆ. ಇವತ್ತಿಗೂ ಕೂಡ ನಾನೇನಾದ್ರೂ ಮಠಕ್ಕೋ ಗೋಶಾಲೆಗೋ ಬಾಕಿ ಕೆಲಸಕ್ಕೆ ಹೋಗ್ತಿರ್ಲಿಲ್ಲ ಕಾರಣ ಯಾರು ಅಂತಂದ್ರೆ, ಈಗ ಗಪ್ಪತಣ್ಣ ಇರ್ಬೋದು, ರಾಜು ಇರ್ಬೋದು, ಮೂರ್ತಿ ಅಂತ ಇದ್ದಾರೆ ಅವ್ರು ಇರ್ಬೋದು. ಅಂದ್ರೆ ಆ team work, it's total it's team work. ಖಂಡಿತ ಈ ಈ- ಈ ನಾಳೆ ನಾನು ಅದ್ರ ಮಾಡೋದಿದ್ರೆ, ನಾಳೆ ಇವತ್ತು ಸುಮಾರು ಜನ ಬರ್ಲಿಲ್ಲ ಆಗಿತ್ತು, ಇವತ್ತು ಬೇಡ ಅಂತ ಹೇಳಿದ್ರು ರಾಜು ಅಂತ. ನಾನು ಮೂರ್ನಾಲ್ಕು ದಿವಸ ಇರ್ಲಿಲ್ಲ. ಅದು ನಾಳೆ ಕೂಡ ಈ ಈ ಪ್ರಶಸ್ತಿ ಇದೆಯಲ್ಲ ಹಂಡ್ರೆಡ್ ಪರ್ಸೆಂಟ್ ಇಡೀ ಫ್ಯಾಕ್ಟ್ರಿ ಪ್ರತಿಯೊಬ್ಬರಿಗೂ ಕೂಡ ಸಲ್ಲಬೇಕಾಗತ್ತೆ. ನಾನು ಖಂಡಿತ ನನ್ನೊಬ್ಬ ಶ್ರಮ ಎಂಥದ್ದು ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲರ ಟೀಮ್ ವರ್ಕ್ ಇದೆ. ನಮ್ಮ ಮಾರ್ಕೆಟಿಂಗ್ ಟೀಮ್ ಇರ್ಬೋದು ಅಥವಾ ಪ್ರೊಡಕ್ಷನ್ ಟೀಮ್ ಇರ್ಬೋದು ಅಥವಾ ಎಲ್ಲ ಎಲ್ಲ ವಿಭಾಗಗಳಿರ್ಬೋದು, ಅದಕ್ಕೆ ಅವ್ರಿಗೆ ಖಂಡಿತ ಅವ್ರಿಗೆ ಸಲ್ಲಬೇಕಾಗತ್ತೆ. ಹೀಗೆ ಈ ಜರ್ನಿ ಬರ್ತಾ ಹೋಗಿರೋದು. ಇವತ್ತು ನಮ್ಮ ಪ್ರೊಡಕ್ಷನ್ ಕೆಪಾಸಿಟಿ ಸುಮಾರು ಎಪ್ಪತ್ತೈದು ಸಾವಿರ ಪೇರ್ ಒಂದ್ ದಿವಸಕ್ಕೆ. ಇದು ನಮ್ಮ ಇವತ್ತಿನ ಆ, ಎರಡು ಲೈನ್. ಮತ್ತೊಂದು ಈಗ ಮೂರು ವರ್ಷದಿಂದ ಇನ್ನೊಂದು ಲೈನ್ ಸ್ಟಾರ್ಟ್ ಮಾಡಿದ್ವಿ. ಅದು ಆ, ಅಷ್ಟು ಈಗ ಎಪ್ಪತ್ತೈದು ಸಾವಿರ ಪೇರ್ ನಮ್ಮ production capacity. First time south ಇಂಡಿಯಾದಲ್ಲಿ ಈ ಗ್ಲೌ ಈ ಇಂಡಸ್ಟ್ರಿಯಲ್ ಗ್ಲೌಸ್ ಆಟೋಮೇಷನ್ ಮಾಡಿದಂತ ಯೂನಿಟ್ ನಮ್ದು. ನಾರ್ತ್ ಇಂಡಿಯಾದಲ್ಲಿ ಇದೆ ಆಲ್ರೆಡಿ, ಎರಡಿದೆ. ಸೌತ್ ಇಂಡಿಯಾದಲ್ಲಿ ನಮ್ದು ಆ, ಇರುವಂತದ್ದು. ಹಾ, ನಮ್ದೇ ಒಂದು ತುಂಬಾ ದೊಡ್ಡ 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 ಯೂನಿಟ್ ನಮ್ದೇ ಈಗ. ಹಾಗೆ ಈ ಖುಷಿ ಇದೆ ಅಂತಂದ್ರೆ ಆ, ಉತ್ತರ.
ನಾಗಮ್ಮ ಪ್ರಕಾಶನ ಸಂಸ್ಥಾಪಕ ಪಿಆರ್ ನಾಯ್ಕ್ ಮಾತನಾಡಿ, ಪ್ರಚಾರ ಪ್ರಸಿದ್ಧಿ ಬಯಸದ ಕಾಯಕ ಯೋಗಿಗೆ ಉದ್ಯಮಿ ರತ್ನ ಪ್ರಶಸ್ತಿ ಬಂದಿರುವುದು ಹೆಮ್ಮೆಯ ವಿಷಯವಾಗಿದೆ. ಉದ್ಯಮಿಯಾದವರು ಇತರರ ಕಷ್ಟಕ್ಕೆ ನೆರವಾದವರಲ್ಲಿ ಸ್ವರ್ಣ ಲ್ಯಾಟೆಕ್ಸ್ ಕಂಪನಿ ಇತರರಿಗೆ ಮಾದರಿ ಎಂದರು. ವೇದಿಕೆಯಲ್ಲಿ ಮಂಜುನಾಥ್ ಭಟ್ರವರ ಮಾತುಶ್ರೀ ಮಾದೇವಿ ಭಟ್, ಪತ್ನಿ ವಿದ್ಯಾ ಭಟ್, ಕುಮಾರ ಗಜಾನನ್ ಭಟ್ ಮುಂತಾದವರು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತ್ ಸದಸ್ಯರಾದ ದೇವೇಂದ್ರ ಶೇರುಗಾರ್, ಪಾಂಡು ಪಟ್ಗಾರ್, ಉದಿವಿಧರ ಸಚಿನ್ ನಾಯ್ಕ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಸುರೇಶ್ ಹರಿಕಾಂತ್, ಜೆಕೆ ನಾಯ್ಕ್, ಜನಾರ್ದನ್ ಹಾರ್ನಿರು, ಯುವಜನ ಸೇವಾ ಕ್ರೀಡಾಧಿಕಾರಿ ಸುಧೀಶ್ ನಾಯ್ಕ್ ಸ್ವಾಗತಿಸಿದರೆ ಶಿಕ್ಷಕ ಸಂಘದ ಪ್ರತಿನಿಧಿ ಸುರೇಶ್ ನಾಯ್ಕ್ ನಿರೂಪಿಸಿ ವಂದಿಸಿದ್ರು. ನಾಗರಾಜ್ ನಾಯ್ಕ್, Nudisiri news, Honnavara.